ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಬೀದಿ ಬದಿ ವ್ಯಾಪಾರಿಗಳ ವಿಭಾಗದಿಂದ ಮೊನ್ನೆ ದಿನ ಸ್ಟ್ರೀಟ್ ವೆಂಡರ್ಸ್ ಡೇ ಯಶಸ್ವಿ ಮಟ್ಟದಲ್ಲಿ ನಡೆಸಿದ ಜಿ ಸಿ ಚಂದ್ರಶೇಖರ್ ಸರ್ ಆಗಿರ್ಬೋದು ಸಿ ರಂಗಸ್ವಾಮಿನವರಾಗಿರ್ಬೋದು ತಾವೇ ಆಗಿರ್ಬೋದು ಬಹಳ ಪಾಸಿಟಿವ್ ಆಗಿ ಬಹಳ ಖುಷಿ ಖುಷಿಯಾಗಿ ಎಲ್ಲ ಮಾಡಿದ್ದೀರಾ ಬಂದವರು ಬಹಳ ಖುಷಿ ಪಟ್ಟಿದ್ದಾರೆ ತಾವೇನು ಇಷ್ಟಪಡ್ತೀರಾ ಮೇಡಮ್?
ನಮಸ್ತೆ ಫ- ಮೊದ್ಲಿಗೆ ಯಾವುದೇ ಒಂದ್ ಕಾರ್ಯಕ್ರಮ ಆಗ್ಲಿ ಯಾವುದೇ ಒಂದು ನಿರ್ಧಾರ ತಗೊಂಡ್ರೆ ಸರ್ ದೃಢವಾಗಿ ತಗೊಂಡ್ರೆ ಎಲ್ಲವೂ ಮಾಡ್ಬೋದು ಬೆನ್ನಿಂದೆ ನಮಗ್ ಸಪೋರ್ಟ್ ಕೊಡೋರು ಆ ತರ ಇದ್ದಾಗ ನಮ್ ಜಿಲ್ಲಾಧ್ಯಕ್ಷರು ನೀವೇ ನೋಡಿದೀರಾ ಎಲ್ಲ ಜಿ ಸಿ ಚಂದ್ರಶೇಖರ್ ಸರ್ ಆಗಿರ್ಬೋದು ನಮ್ಮ ರಾಜ್ಯಾಧ್ಯಕ್ಷರು ರಂಗಸ್ವಾಮಿ ಸರ್ ಆಗಿರ್ಬೋದು ಮತ್ತೆ ಅಭಿಷೇಕ್ ದತ್ ಸರ್ ಆಗಿರ್ಬೋದು ಪ್ರತಿಯೊಬ್ರುನು ಆ ನಾವು ಏನ್ ಕೇಳ್ಕೊಂಡ್ ಹೋದ್ವಿ ನಮ್ಗೆ ಏನ್ ಸಪೋರ್ಟ್ ಬೇಕು ಅಂತ ಕೇಳಿದ್ವಿ ಎಲ್ಲದಕ್ಕೂನು ಪ್ರತಿಬಿಂಬಿಸಿದ್ದಾರೆ ಅವರು ಸ್ಟೇಜ್ ಮೇಲೆ ಹೇಳಿದ್ದಾರೆ ಆ, ಯಾವ ರೀತಿ ನಾವು ಸಪೋರ್ಟ್ ಮಾಡ್ಬೇಕು ಅನ್ನಿಸ್ತು ಅವರ ಆತುರ ಅವ್ರು ಮಾಡ್ಬೇಕು ಅನ್ನೋ ಕುತೂಹಲಕ್ಕೋಸ್ಕರ ನಾವು ಸಪೋರ್ಟ್ ಮಾಡಿದ್ವಿ ಮತ್ತೆ ಕೆಪಿಸಿಸಿ ಸಭಾಂಗಣದಲ್ಲಿ ಭಾರತ್ ಜೋಡೋ ಸಭಾಂಗಣ ಒಂದು ಪುಣ್ಯ ಜಾಗ ಅದು ಆ ಸಭಾಂಗಣದಲ್ಲಿ ಮಾಡೋಂತ ಅವಕಾಶ ನಮಗ್ ಮಾಡ್ಕೊಟ್ರು ನಮ್ಮ ಆಸೆನ ಆ ಬೀದಿ ಬದಿ ನಾನ್ ಕೇಳ್ಕೊಂಡೆ ಆ ದಿನಾಚರಣೆ ಅಲ್ಲೇ ಮಾಡ್ಬೇಕಂತ ಸರ್ ನಾವಿಬ್ರು ಕೇಳ್ಕೊಂಡ್ವಿ ಆ ಆಕ್ಚುಲಿ ಅವರು ದೊಡ್ಡ ಮಟ್ಟದಲ್ಲಿ ಮಾಡ್ಬೇಕು ಅಂತ ಇದ್ದಿದ್ದು ಆ ದಿನ ಆಗ್ದೆ ಸರ್ ಯಾರು ಡಿ ಕೆ ಶಿವಕುಮಾರ್ ಸರ್ ಸಿಗದೆ ಹೋದ್ ಕಾರಣ ಆ ಟೈಮ್ ಸಿಗದೆ ಹೋದ್ ಕಾರಣ ಇಲ್ಲ ಆದ್ರೂ ಬಿಡ್ಬಾರ್ದು ಆ ದಿನ ನಾವು ಏನಾದ್ರೂ ಅವ್ರಿಗೆ ನಮ್ಮ ಬೀದಿ ಬದಿ ವ್ಯಾಪಾರಿಗಳಿಗೆ ಒಂದು ಮಾಹಿತಿ ಬೇಕು ಕೊಡ್ಬೇಕು ಇದೇ ರೀತಿಲಿ ಕೊಡೋಣ ಅಂತ ಪ್ಲಾನ್ ಮಾಡಿ ಒಂದು ವಾರದಲ್ಲಿ ತೀರ್ಮಾನ ಮಾಡಿ ಅದೇ ರೀತಿ ಪಾಪ ನಮ್ಮ ಎಲ್ಲಾ ಜಿಲ್ಲಾಧ್ಯಕ್ಷರು ಬೆಂಗಳೂರು ಜಿಲ್ಲಾಧ್ಯಕ್ಷರು ತುಂಬಾ ಒಳ್ಳೆ ರೀತಿಲಿ ಸಪೋರ್ಟ್ ಮಾಡಿದ್ದಾರೆ ನಮ್ಮ ರಾಜ್ಯ ಸಮಿತಿ ನಮ್ಮ ಆ ಅತೀಕ್ ಪಾಟೀಲ್ ಸರ್ ಆಗ್ಬೋದು ಕಾರ್ಯಾಧ್ಯಕ್ಷರಾಗಿ ಪ್ರತಿಯೊಬ್ಬ ಬೆನ್ನೆಲುಬಾಗಿ ಮತ್ತೆ ನಾವ್ ಏನ್ ಹೇಳಿದ್ವಿ ಆ ಬ್ಲಾಕ್ ಅಧ್ಯಕ್ಷರು ಬೆಂಗಳೂರು ಪೂರ್ವ ಪೂರ್ತಿ ಯಾರು ಬ್ಲಾಕ್ ಅಧ್ಯಕ್ಷರು ಎಷ್ಟು ರೀತಿಲಿ ಕೆಲಸ ಮಾಡಿದ್ರು ಹ್ಯಾಂಡಿಕ್ಯಾಪ್ಟ್ ಇಂದ ಹಿಡಿದು ಗೋಡೆಗಳಿಗೆ ವಾಲ್ ಪೋಸ್ಟ್ ಅಂಟಿಸಿದ್ದಾರೆ ಆದ್ರ ಮಾಹಿತಿ ಇನ್ನೂ ಒಳ್ಳೆ ರೀತಿಲಿ ಜನ ಸೇರೋರು ಮಾಹಿತಿ ಇನ್ನೂ ಕಡಿಮೆ ಜನಕ್ಕೆ ತಲುಪ್ತು ಅದು ಒಳ್ಳೆ ರೀತಿಲಿ ಯಶಸ್ವಿ ಆಯ್ತು ಅದು ಎಲ್ಲಾರ್ಗು ಮಾಹಿತಿ ಮುಟ್ಟಿದೆ ನಮ್ಮ ನಾವೇನ್ ಅನ್ಕೋ ನಾವೇನ್ ಅನ್ಕೊಂಡ್ವಿ ವಿಷಯ ಅಷ್ಟು ಜನಕ್ ತಲುಪಿದೆ ಆಮೇಲೆ ಆ ಸಭೆಯಲ್ಲಿ ನನ್ ಜನಗಳು ತುಂಬಾ ಸೈಲೆಂಟ್ ಆಗಿ ಕೂತ್ಕೊಂಡು ಅದಕ್ಕೊಂದು ಯಶಸ್ವಿ ತಂದ್ಕೊಟ್ರು ಅದು ಎಲ್ಲಾ ಕಡೆ ಮಾತಾಗಿದೆ ಯಾಕೆಂದ್ರೆ ಅವ್ರ ಮಾಹಿತಿ ತಿಳ್ಕೊಳಕ್ ಬಂದಿದ್ರು ನಾವು ಜಿಲ್ಲಾಧ್ಯಕ್ಷರು ಫಸ್ಟ್ ಅದೇ ಹೇಳ್ತಾ ಇದ್ವಿ ಈಗ ಇಷ್ಟು ದಿನವರೆಗೆ ನಾವು ಅವ್ರಿಗೆ ಮಾಹಿತಿ ಗೊತ್ತಿಲ್ಲ ದಯವಿಟ್ಟು ಅವ್ರಿಗೆ ಮಾಹಿತಿಗಳು ನಮ್ ಕಾನೂನು ಏನಿದೆ ಅದನ್ನ ತಿಳಿಸಿ ಎಲ್ಲಾರು ಅದ್ರ ಪ್ರಕಾರ ನಡ್ಕೊ ಹೋದಾಗ ಯಾವ್ದೇ ಒಂದ್ ದಾರಿನೂ ಈಸಿ ಆಗ್ಬಿಡುತ್ತೆ ಸರ್ ಅದನ್ನೇ ನಾನು ಹೇಳೋದು ಒಳ್ಳೆ ರೀತಿಲಿ ಯಶಸ್ವಿ ಮಾಡ್ಕೊಟ್ಟಂತ ನನ್ನ ಎಲ್ಲಾ ಬೀದಿ ಬದಿ ಅಭಿಮಾನಿಗಳಿಗೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಯಾರ್ಯಾರು ನಮ್ ಬೆಂಬಲಕ್ಕೆ ಕಾರಣ ಆದ್ರು ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ತೀನಿ ಸರ್
ಮೇಡಮ್, ಆ, ಇನ್ನೊಂದು ವಿಷಯ.
ಪ್ರಸ್ತಾಪ ಪಡಿಸೋದು ತಪ್ಪಿಲ್ಲ ಅನ್ಸುತ್ತೆ.
ಹೇಳಿ ಸರ್.
ಬಹಳಷ್ಟು ಸೆಲ್ಫಿಶ್ ದಿನಗಳಲ್ಲಿ ತಮ್ಮ ವಿಭಾಗದಿಂದ ಬೀದಿ ಬದಿ ವ್ಯಾಪಾರಿಗಳಿಗೆ ಫುಟ್ಪಾತ್ ಅಲ್ಲಿ ಏನು ಹಣ್ಣು, ತರಕಾರಿ, ಹೂವು ಏನ್ ವ್ಯಾಪಾರ ಮಾಡ್ತಾರೋ ಅವರು ತಮ್ಮ ವಿಭಾಗದಿಂದ ಸಾವಿರಾರು ಸ್ವೆಟರ್ ವಿತರಣೆ ಮಾಡಿದಿರಾ.
ಹಾ.
ಅದ್ರ ಬಗ್ಗೆ ತಾವೇನು ಹೇಳ್ತೀರಾ?
ಹೌದು ಸರ್, ನಾವು ಬೀದಿ ಬದಿ ವ್ಯಾಪಾರಿಗಳ ಸುರಕ್ಷಣೆ ಮೇನ್ ಮುಖ್ಯ. ಆದ್ರಿಂದ ನಮ್ ಕೈಲಿ ಆಗಿದ್ದಂತ ಸಹಾಯನ ಅವ್ರಿಗೆ ಅವರ ಸೇಫ್ಟಿಗೆ ಏನ್ ಅನ್ನಿಸ್ತು, ಈ ಬೆಂಗಳೂರಲ್ಲಿ ತುಂಬಾ ವೆದರ್ ಚಳಿ ಇದೆ, ಹಂಗಾಗಿ ಆ ದಾನವನ್ನ ಮಾಡೋದ್ರಲ್ಲಿ ಮುಂದಾದ್ವಿ ಸರ್.
ಮೇಡಮ್, ಈ ದಿನ ಮೀಟಿಂಗ್ ಸಕ್ಸಸ್ ಮಾಡಿದೀರಾ, ಈ ದಿನ ಪೋಸ್ಟ್ ಕೊಟ್ಟಿದ್ದೀರಾ, ಪೋಸ್ಟ್ ಬಗ್ಗೆ ಹೇಳಿ ಮೇಡಮ್.
ಹೌದು ಸರ್, ಈಗ ವೇದಾವತಿ ನಮ್ಮ ಪು- ಪಶ್ಚಿಮ ಜಿಲ್ಲೆಗೆ, ಅದು ಇಡೀ ಐದು ಜಿಲ್ಲೆಯಲ್ಲಿ ನೂರ ಹನ್ನೆರಡು ವಾರ್ಡ್ಗಳನ್ನ ಹೊಂದಿದಂತದ್ದು. ಫಸ್ಟ್ ನಾನು ಅಲ್ಲಿ ಜಿಲ್ಲಾಧ್ಯಕ್ಷೆ ಆಗಿದ್ದು ಆ ಆ ಭಾಗದಲ್ಲಿ ನಾನು ಗುರುತಿಸ್ಕೊಂಡೆ. ಅದೇ ರೀತಿ ಬೆಳಿಲಿ ಅಲ್ಲಿ ತುಂಬಾ ದೊಡ್ಡ ಪ್ರಮಾಣದ ವಾರ್ಡ್ಗಳಿರೋದ್ರಿಂದ ನಾವು ಸ್ವಲ್ಪ ಲೇಟ್ ಆಗೆ ಅಲ್ಲಿ ಕೇಪಬಲ್ ಬೇಕು ಸರ್. ಸುಮ್ನೆ ಪೋಸ್ಟಿಂಗ್ ಕೊಡೋದಲ್ಲ. ನಮ್ಮ ಪುರುಷ ವಿಭಾಗದ ಕೇಶವಮೂರ್ತಿ ಸರ್ ಆಗಿರ್ಬೋದು, ಅದ ಆ ವಾರ್ಡ್ಗೆ ನಮ್ಮ ನಾವೇನ್ ಅಂದ್ಕೊಂಡ್ವಿ ಹಂಗೆ ಅದೇ ರೀತಿ ಕೆಲಸ ಮಾಡ್ತಿದ್ದಾರೆ. ಇವರು ಮಾಡ್ತಾರೆ ಅನ್ನೋದು, ವೇದಾವತಿಯವರು ಮಾಡ್ತಾರೆ ಅನ್ನೋದು ನಮ್ಗೆ ಅಭಿಪ್ರಾಯ ಬಂದಿರೋದ್ರಿಂದ ಅವ್ರಿಗೆ ಅಲ್ಲಿ ಪೋಸ್ಟಿಂಗ್ ಕೊಟ್ಟಿದ್ದೀನಿ. ಎಲ್ಲ ಕೊ- ಕೊಟ್ಟಿದ್ದಾರೆ ಸರ್. ನಾವು ಎಲ್ಲ ಏನ್ ಬೇಕು ಮಾಹಿತಿ ಕೇಳಿ, ತಪ್ಪು ಮಾಹಿತಿ ಕೊಡ್ಬೇಡಿ. ಏನ್ ಬೇಕು ಮಾಹಿತಿಗಳನ್ನ ತಿಳ್ಕೊಂಡು ಪೂರ್ಣ ಪ್ರಮಾಣದಲ್ಲಿ, ನಾನು ಎಲ್ರಿಗೂ ಹೇಳೋದು ಇದೇ ರೀತಿ, ಪೂರ್ಣ ಪ್ರಮಾಣದಲ್ಲಿ ಮಾಹಿತಿ ಕೊಡಿ. ಮತ್ತೆ ತಾಳ್ಮೆ ಮುಖ್ಯ ಸರ್. ಅವ್ರು ಏನ್ ಏನೋ ಪ್ರಾಬ್ಲಮ್ ಇಂದ ಫೋನ್ ಮಾಡ್ತಾರೆ, ಆ ಟೈಮಲ್ಲಿ ನಾವ್ ಎಷ್ಟು ರೀತಿ ಸ್ಪಂದಿಸ್ತೀವಿ ಆಗ ನಾವ್ ಒಳ್ಳೆ ಲೀಡರ್ ಆಗಕ್ಕೆ ಸಾಧ್ಯ ಆಗೋದು. ನಾನು ಅದನ್ನೇ ಹೇಳೋದು ಎಲ್ರಿಗೂನು. ಅವ್ರು ಯಾವ್ದೋ ಒಂದ್ ಪ್ರಾಬ್ಲಮ್ ಇಂದ ಫೋನ್ ಮಾಡಿದ್ದಾರೆ ಅಂದ್ರೆ ನಮ್ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಸ್ಪಂದಿಸ್ಬೇಕು ಅಂತ ನಾನು ಎಲ್ರಿಗೂ ತಿಳಿಸ್ತೀನಿ. ಈ ಮೂಲಕ ವೇದಾವತಿಯವ್ರಿಗೂ ನಾವ್ ಯಾವ ಸಹಾಯ ಏನ್ ಬೇಕೋ ಅವ್ರ ಕಡೆಯಿಂದ ಅವ್ರಿಗೆ ಏನ್ ಬೇಕೋ ಆ ಟೈಮಲ್ಲಿ ನಾವು ಸಹಾಯ ಮಾಡ್ತೀವಿ ಸರ್.
ಈ ಕಡೆ, ಈ ಕಡೆ ಮೇಡಮ್, ಈ ಕಡೆ.